ಸರ್ ನಮಸ್ತೆ.
ಸರ್ ನಮಸ್ಕಾರ, ಹೇಳಿ ಸರ್.
ಹೇಗಿದ್ದೀರಿ?
ಚೆನ್ನಾಗಿದೆ ಸರ್.
ಸರ್, rapido ban ಆಗಿ ತಮ್ಗೆ ಖುಷಿ ಆಗಿರ್ಬೇಕು.
ಖುಷಿ ಇನ್ನ ಇಲ್ಲ ಸರ್. ಸಂಭ್ರಮ ಪಡುವಂತ ಹಾ, ಸಂಭ್ರಮ ಪಡುವಂತಹ ವೇದಿಕೆ ಅಲ್ಲ.
ಖುಷಿ ಏನು ಇಲ್ಲ ಯಾಕೆ? ಹ್ಮ್
ಕರ್ನಾಟಕ ಆಗ್ಲಿ ಭಾರತದಲ್ಲಾಗ್ಲಿ ಕಾನೂನುಗಳು ತುಂಬಾ ಲೂಸ್ ಬಾಲ್ ಇರೋದ್ರಿಂದ ಅವಕಾಶಗಳು ತುಂಬಾ ಇರುತ್ತೆ.
ಹ್ಮ್
ಹಾಗಾಗಿ ಸಂಭ್ರಮ ಪಡೋದಕ್ಕಿಂತಲೂ ಒಂದು ವ್ಯವಸ್ಥೆಯನ್ನ ಸರಿಪಡಿಸುವಂತಹ ಒಂದು ಮಾರ್ಗ ಸಿಕ್ಕಿದೆಯಲ್ಲ ಅಂತಕ್ಕಂಥದ್ದು ಒಂದು ಖುಷಿ ಅಷ್ಟು ಬಿಟ್ಬಿಟ್ರೆ ಇದು ಇಲ್ಲಿಗೆ ಮುಗಿಯುತ್ತೆ ಅಂತಕ್ಕಂಥದ್ದು ಏನು ಸಂಭ್ರಮ ಪಡುವಂತ ವ್ಯವಸ್ಥೆ ಅಲ್ಲ.
ಹ್ಮ್ ಸೊ ಏನು ಇದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ ಇದು, ಈಗ ಆಗಿರುವಂತ ಆದೇಶ.
ಇದಲ್ಲ, ಹಾ, ಇದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ.
ಏನಾಗ್ಬೇಕು ಏನಾಗ್ಬೇಕು ನಿಮ್ ಪರ್ಮನೆಂಟ್ ಸೊಲ್ಯೂಷನ್ ಡಿಮ್ಯಾಂಡ್ ಏನು?
ನಮ್ಮ ಪರ್ಮನೆಂಟ್ ಸೊಲ್ಯೂಷನ್ ಬಂದು ವೈಟ್ ಬೋರ್ಡ್, ಅದು ಕಾರ್ ಆಗ್ಬೋದು, ಆಟೋ ಆಗ್ಬೋದು, ಯಾವುದೇ ಆಗ್ಬೋದು, ಇದು ಸಂಪೂರ್ಣವಾಗಿ ನಿಲ್ಬೇಕು.
ಹ್ಮ್ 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 ಹ್ಮ್
ತಾವು ಸಾರ್ವಜನಿಕ ಸೇವೆಯನ್ನ ಕೊಡ್ತೀವಿ ಅಂತ ಬಂದ್ರೆ ಸಾರಿಗೆ ಇಲಾಖೆಗೆ ತೆರಿಗೆ ಕಟ್ಟೋದ್ರ ಜೊತೆನಲ್ಲಿ ತಾವು ಯೆಲ್ಲೋ ಬೋರ್ಡ್ ಅನ್ನ ಮಾಡ್ಕೋಬೇಕು.
ಹ್ಮ್ ಹ್ಮ್
ಯಾವುದೇ ವಾಹನಗಳಾಗ್ಬೋದು, ಅದು ಸಾರಿಗೆ ಇಲಾಖೆಗೆ ಸಂಬಂಧಪಟ್ಟಿದ್ದು ಮತ್ತು ಸರ್ಕಾರಕ್ಕೆ ಆದಾಯವೇ ಆಗ್ಲಿ, ಸರ್ಕಾರ ಇವತ್ತು ರಸ್ತೆ ನಿರ್ಮಾಣಗಳಾಗ್ಬೋದು, ಪ್ರತಿಯೊಂದನ್ನು ಕೂಡ ಮಾಡ್ತಕ್ಕಂಥದ್ದು ಯೆಲ್ಲೋ ಬೋರ್ಡ್ ವಾಹನಗಳಿಂದ ಬರ್ತಕ್ಕಂಥ ತೆರಿಗೆ ಹಣದಲ್ಲಿ.
ಹ್ಮ್ ಹ್ಮ್
ಹ್ಮ್
ಹಾಗಾಗಿ ಈ ಒಂದು rapido ಅಂತಕ್ಕಂಥದ್ದು ಕೇವಲ ದ್ವಿಚಕ್ರ ವಾಹನ ಅಲ್ಲ, ಇದೇ ಹೆಸರಿನಲ್ಲಿ ಹಲವಾರು ಕಂಪನಿಗಳಿದಾವೆ.
ಹ್ಮ್ ಹ್ಮ್
ಉದಾಹರಣೆಗೆ ವೈಟ್ ಬೋರ್ಡ್ ಕಾರ್ಗಳನ್ನ ನಿಮ್ಗೆ ಕೊಡ್ತಕ್ಕಂಥದ್ದು, ಸೇವೆ ಕೊಡ್ತಕ್ಕಂಥದ್ದು ಇವೆಲ್ಲವೂ ಇದೆ.
ಹ್ಮ್ ಹ್ಮ್ ಹ್ಮ್
ಎಲ್ಲದಕ್ಕಿಂತ ಮುಖ್ಯವಾಗಿ ಯೆಲ್ಲೋ ಬೋರ್ಡ್, ಈ ವೈಟ್ ಬೋರ್ಡ್ ವಾಹನಗಳಿಗಿರ್ತಕ್ಕಂಥದ್ದು ಇನ್ಸೂರೆನ್ಸ್ ಅಂತಕ್ಕಂಥದ್ದು ದೊಡ್ಡ ಪ್ರಶ್ನೆ.
ಹ್ಮ್ ಹ್ಮ್
ನಾವು ಸಾರ್ವಜನಿಕರ ಸೇವೆಯನ್ನ ಎಲ್ಲೂ ಕೂಡ ವಿರೋಧ ವ್ಯಕ್ತಪಡಿಸಿಲ್ಲ.
ಹ್ಮ್
ಯಾಕಂದ್ರೆ ಸಾರ್ವಜನಿಕರಿಗೆ ಅವ್ರದೇ ಆದಂತಹ ಕೆಲಸ ಕಾರ್ಯಗಳಿರುತ್ತೆ, ಟ್ರಾನ್ಸ್ಪೋರ್ಟೇಶನ್ಗೆ ಅವಲಂಬನೆ ಆಗಿರ್ತಾರೆ.
ಹ್ಮ್ ಹ್ಮ್
ಆದರೆ ಒಂದು ಪಕ್ಷ ಸಾರ್ವಜನಿಕರು ಏನಾದ್ರೂ ಅಪಘಾತಕ್ಕೆ ಒಳಗಾದಾಗ ಅವರ ಜೀವಕ್ಕೆ ಯಾರು ಹೊಣೆಗಾರಿಕೆ ಅಂತಕ್ಕಂಥದ್ದು ಇಲ್ಲಿ ದೊಡ್ಡ ಪ್ರಶ್ನೆ.
ಹಾ ಹ್ಮ್ ಯಾಕೆ ಟೂ ವೀಲರ್ ಅಲ್ಲಿ ಇನ್ಶೂರೆನ್ಸ್ ಇರುತ್ತಲ್ವಾ?
ಎಲ್ಲ ಈಗ ಇನ್ಸೂರೆನ್ಸ್ ಇರುತ್ತೆ, ಆದ್ರೆ ಇನ್ಸೂರೆನ್ಸ್ ಅನ್ನ ಏನು ಕೊಟ್ಟಿರ್ತಾರೆ ಅಂತಕ್ಕಂಥದ್ದನ್ನ ಸಾರ್ವಜನಿಕರು ಅರ್ಥ ಮಾಡ್ಕೋಬೇಕು.
ಹ್ಮ್ ಹ್ಮ್
ದ್ವಿಚಕ್ರ ವಾಹನದಲ್ಲಿ ಇನ್ಸೂರೆನ್ಸ್ ಕಟ್ತಕ್ಕಂಥದ್ದು ಅವರ ಹಿಂಬದಿಯ ಸವಾರರು, ಅವರ ಕೇವಲ ರಕ್ತ ಸಂಬಂಧಿಕರಾದರೆ ಮಾತ್ರವೇ ಇನ್ಸೂರೆನ್ಸ್ ಕ್ಲೈಮ್ ಆಗ್ತಕ್ಕಂಥದ್ದು.
ಹೌದು. ಓಕೆ, ಸೊ ಬೇರೆ ಯಾರನ್ನೋ ಟ್ರಾವೆಲ್ ಮಾಡಿ ಕರ್ಕೊಂಡು ಹೋಗಿ ಕುಂಡಿಸ್ಕೊಂಡು ಹೋದ್ರೆ ಅವ್ರ ಏನಾದ್ರು ಅಪಘಾತದಲ್ಲಿ ಸಾವಿಗೀಡಾದ್ರೆ ಅವ್ರಿಗೆ ಇನ್ಶೂರೆನ್ಸ್ ಸಿಗೋದಿಲ್ಲ ಅನ್ನೋದು ಮೇಜರ್ ಪ್ರಾಬ್ಲಮ್.
ಥರ್ಡ್ ಪಾರ್ಟಿಗೆ ಆ ಯಾ ಹೌದು, ಮೇಜರ್ ಪ್ರಾಬ್ಲಮ್ ಇರೋದೇ ಅಲ್ಲಿ.
ಹ್ಮ್ ಇದನ್ನ ಬಿಟ್ರೆ ಇದನ್ನ ಬಿಟ್ರೆ ಇವಾಗ rapido ಸಂಸ್ಥೆ ಕಾರ್ಯ ನಿರ್ವಹಿಸ್ಲಿ ಅಂತ ಅಂದ್ರೆ ಅವ್ರು ಏನೇನ್ ಮಾಡ್ಕೊಬೇಕು ಗೊತ್ತಿಲ್ಲ ನನಗೆ.
ಇದ್ರ ಜೊತೆನಲ್ಲಿ ಹಾ
ಏನೇನ್ ಮಾಡ್ಕೊಬೇಕು ಅಂತ ನಿಮ್ಮ ಅನಿಸಿಕೆ?
ನಮ್ಮ ಅನಿಸಿಕೆ ಇರ್ತಕ್ಕಂಥದ್ದು ಸಂಸ್ಥೆ ನಮ್ಮ ವಿರೋಧ ಇದೆ, ದ್ವಿಚಕ್ರ ವಾಹನದಲ್ಲಿ ಸಾರಿಗೆ ಸೇವೆ ಕೊಡೋದಕ್ಕೆ ವಿರೋಧ ಇದೆ.
ಹ್ಮ್ ಹ್ಮ್
ಒಂದು ಪಕ್ಷ ಕೊಟ್ಟರು ಕೂಡ ಹಲವಾರು ನಿರ್ಬಂಧಗಳಿದೆ.
ಹ್ಮ್
ಈಗ ನಮಗೆ ನಿರ್ಬಂಧಗಳು ತುಂಬಾ ಇದೆ.
ಹ್ಮ್
ಗ್ರೀನ್ ಗಾಡಿಗಳಿರ್ಬೇಕು, ಎಲ್ಲೋ ಬೋರ್ಡ್, ಎಲ್ಲೋ ಟಾಪೇ ಇರ್ಬೇಕು, ಆಮೇಲೆ ಪೊಲೀಸ್ ವೆರಿಫಿಕೇಶನ್ ಆಗ್ಬೇಕು, ಪ್ರತಿಯೊಂದು ದಾಖಲಾತಿಗಳು ಕೂಡ ರನ್ನಿಂಗ್ ಇರ್ಬೇಕು.
ಹ್ಮ್ ಹ್ಮ್
ಈ ರೀತಿ ಹಲವಾರು ರಿಸ್ಟ್ರಿಕ್ಷನ್ಗಳಿದೆ.
ಹ್ಮ್
ನಮ್ಗೆ ಆದಂತಹ ಯೂನಿಫಾರ್ಮ್ ಕೋಡ್ ಇದೆ.
ಹ್ಮ್.
ಸೊ ಆಟೋಗೆ ಆಟೋಗಿರುವಂತಹ ಕಂಡೀಷನ್ಗಳನ್ನೆಲ್ಲ rapidoಗೂ ಅಪ್ಲೈ ಮಾಡಿ ಅಂತ ನೀವು ಕೇಳ್ತಾ ಇದ್ದೀರಿ.
ಪ್ರತಿಯೊಂದು ಕೂಡ ಇದೆ. ನಾವಿನ್ನು ಕೇಳ್ತಾ ಇಲ್ಲ, ನಾವು ಸಂಪೂರ್ಣ ಅದು ಸಾರಿಗೆ ಇಲಾಖೆಗೆ ಸಂಬಂಧಪಟ್ಟ ವಿಚಾರ ಆಗಿರೋದ್ರಿಂದ
ಹ್ಮ್ ಅಲ್ಲ, ಕರೆಕ್ಟ್. ನೀವು ಸಂಪೂರ್ಣವಾಗಿ ವಿರೋಧ ಪಡಿಸ್ತೀರಿ rapidoಗೆ. ಆದ್ರೆ ಒಂದು ಪಕ್ಷ ಏನಾದ್ರೂ ನೀವು ಸರ್ಕಾರ ರೆಗ್ಯುಲೇಷನ್ಸ್ ತಂದ್ರೆ ಅಟ್ಲೀಸ್ಟ್ ಈ ಬೇಸಿಕ್ ನಿಯಮಗಳನ್ನ ನೀವು ಫಾಲೋ ಮಾಡ್ಬೇಕು ಅನ್ನೋದು ಒಂದು ನಿಲುವು.
ನಿಲುವು ತಗೊಳ್ತೀವಿ. ಅದ್ರ ಜೊತೆನಲ್ಲಿ ಮೀಟರ್ ಕೂಡ ಅಡಾಪ್ಟ್ ಆಗ್ಲೇಬೇಕು. ದ್ವಿಚಕ್ರ ವಾಹನ ಸಾರಿಗೆ ಸೇವೆ ಬಂದ್ರೆ ಅದಕ್ಕೆ ಮೀಟರ್ ಬರಬೇಕು.
ಹ್ಮ್
ಯಾವುದೇ ಕಂಪನಿಗಳು ಅವ್ರ ಇಷ್ಟ ಬಂದಂತೆ, ಈಗ ಉದಾಹರಣೆಗೆ ಪೀಕ್ ಅವರ್ ನಲ್ಲಿ ಒಂದ್ ರೇಟು, ನಾನ್ ಪೀಕ್ ಅವರ್ ಅಲ್ಲಿ ಒಂದ್ ರೇಟ್ಗಳನ್ನ ಏನ್ ಕೊಟ್ಟು ಇವತ್ತು ಗ್ರಾಹಕರಿಂದ ಸುಲಿಗೆ ಮಾಡ್ತಾ ಇದ್ದಾರೆ, ಇದೆಲ್ಲವೂ ಕೂಡ ನಿಂತು ಆ ಅದನ್ನು ಕೂಡ ತೂಕ ಮತ್ತು ಮಾಪನ ಇಲಾಖೆ ಒಳಗಡೆ ತಗೊಂಡ್ ಬಂದು ಅದಕ್ಕೂ ಕೂಡ ಮೀಟರ್ ಹಾಕ್ಬೇಕು.
ಹ್ಮ್ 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 ಹ್ಮ್
ಹ್ಮ್ ಹ್ಮ್ ಹ್ಮ್ ಹ್ಮ್
ಆಗ ಒಂದು ಲೆಕ್ಕಾಚಾರಕ್ಕೆ ನಾವೇನಾದ್ರೂ ಸಂಘಟನೆಗಳವರು ಕೂತ್ಕೊಂಡು ಮಾತುಕತೆ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಅದನ್ನ ಹೊರತುಪಡಿಸಿದ್ರೆ ಆ ಇವ್ರ ಇಷ್ಟ ಬಂದ ಹಾಗೆ ಕಂಪನಿ ಇದೆ, ನಾನು ಬಂಡವಾಳ ಹಾಕಿದ್ದೀನಿ ಅಂತಕ್ಕಂಥದ್ದನ್ನ ಇಟ್ಕೊಂಡು ಇವ್ರು ಏನೇ ನಡೆಯಕ್ ಹೋದ್ರು ಕೂಡ ನಮ್ಮ ದೇಶದ ಕಾನೂನು ಮುಂದೆ ನಡೆಯಲ್ಲ.
ಹ್ಮ್ ಸರ್, ಕೊನೆಯದಾಗಿ ನಮ್ ಕಡೆಯಿಂದ ಒಂದು ಪ್ರಶ್ನೆ ಏನಂತಂದ್ರೆ, ಈಗ rapido ಓಡಿಸೋರು ಆಲ್ಮೋಸ್ಟ್ ಜನ ಬಡವರು, ಅಥವಾ ನನಗೆ ಸಾಯಂಕಾಲ ಒಂದ್ ಐನೂರು ರೂಪಾಯೋ ಸಾವಿರ ರೂಪಾಯೋ ದುಡ್ಕೊಂತೀನಿ ಅನ್ನುವಂತಹ ಸ್ಟೂಡೆಂಟ್ಸ್ಗಳು, ಅಥವಾ ಈ ಬೆಲೆ ಏರಿಕೆಯಿಂದ ನೊಂದು ಇದನ್ನ ಮ್ಯಾನೇಜ್ ಮಾಡೋದಕ್ಕೋಸ್ಕರ ನನ್ನ ಹತ್ರ ಇರುವಂತಹ ಟೂ ವೀಲರ್ನ ಸಂಜೆ ಹಿಂಗೋ ಯೂಸ್ ಮಾಡ್ಕೊಂಡು ಸ್ವಲ್ಪ ದುಡಿಮೆ ಮಾಡ್ತೀನಿ ಅನ್ನುವಂಥವ್ರಿಗೆ, ಅಂತಹ ಬಡ ಮಕ್ಕಳಿಗೆ ಏನ್ ಮಾಡೋಣ?
ಹಾ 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 ಇದನ್ನ ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರ ಸರ್ಕಾರಗಳು ನಿರುದ್ಯೋಗವನ್ನ ನಿರ್ಮೂಲನೆ ಮಾಡೋದ್ರ ಕಡೆಗೆ ಗಮನವನ್ನ ಹರಿಸೋದನ್ನ ಮಾಡ್ಬೇಕಾಗಿತ್ತು.
ಹ್ಮ್.
ಕೇವಲ ಯಾವುದೋ ಕಂಪನಿ ಬಡತನ ನಿರ್ಮೂಲನೆ ಮತ್ತು ಉದ್ಯೋಗವನ್ನ ಸೃಷ್ಟಿ ಮಾಡ್ತೀನಿ ಅಂತಕ್ಕಂತಹ ಹೇಳಿಕೆ ಮೇಲೆ ಬಂದ್ರೆ ಹಲವಾರು ಸಮಸ್ಯೆಗಳನ್ನ ನಾವು ತಂದು ಹೆಗಲ ಮೇಲೆ ಹಾಕ್ಕೋಬೇಕಾಗುತ್ತೆ.
ಹ್ಮ್. ಹ್ಮ್.
ಉದಾಹರಣೆಗೆ ನಾನು ಹೇಳಲಿಲ್ಲ, ಇನ್ಸೂರೆನ್ಸ್ ಉದಾಹರಣೆಗೆ.
ಹ್ಮ್.
ಈಗ ಒಂದು ಪಕ್ಷ ಯಾವ್ದೋ ಒಬ್ಬ ಐನೂರು ರೂಪಾಯಿ ಸಂಪಾದನೆ ಮಾಡೋದಕ್ ಬಂದು ಅಪಘಾತಕ್ಕಾಗಿ ಹಿಂಬದಿಯ ಸವಾರ ಸತ್ತೋದ ಅಂದ್ರೆ ಇಡೀ ಒಂದು ಫ್ಯಾಮಿಲಿ ರಸ್ತೆಗೆ ಬಂದು ನಿಂತ್ಕೊಳ್ಳುತ್ತೆ.
ಹ್ಮ್. ಹ್ಮ್. ಹ್ಮ್.
ನಾವು ನೋಡಿರ್ಬೋದು, ಆ ಈ ಹಿಂದೆ ಒಂದು ಡಿಸ್ಟಿಕ್ ನ ಕೋರ್ಟ್ ತೀರ್ಪನ್ನ ಕೊಡುತ್ತೆ.
ಹ್ಮ್. ಹ್ಮ್.
ಆಟೋ ರಿಕ್ಷಾ ಹದಿನೇಳು ವರ್ಷದ ಹುಡುಗ ಒಬ್ಬ ಅಪಘಾತ ಮಾಡಿ ಒಬ್ಬ ವ್ಯಕ್ತಿ ಮರಣವಂತಾನೆ.
ಹ್ಮ್. ಹ್ಮ್.
ಆದ್ರೆ ಇನ್ಸೂರೆನ್ಸ್ ಇದ್ದು ಕೂಡ ಒಂದು ಕೋಟಿ ನಲವತ್ತ ಒಂದು ಲಕ್ಷ ರೂಪಾಯಿ ದಂಡವನ್ನ ಒದಗಿಸುತ್ತೆ.
ಹ್ಮ್. ಹ್ಮ್.
ಅದೇ ಒಂದು ಪರಿಸ್ಥಿತಿ ದ್ವಿಚಕ್ರ ವಾಹನದವನಿಗೆ ಬಂದ್ರೆ ಆ ಪರಿಸ್ಥಿತಿ ಏನಾಗ್ಬೋದು ಊಹೆ ಮಾಡ್ಕೋಬಹುದು.
ಹ್ಮ್. ಹ್ಮ್. ಹ್ಮ್.
ಕೇವಲ ಐನೂರು ರೂಪಾಯಿ ಸಂಪಾದನೆ ಮಾಡೋದಕ್ಕೆ ಬಂದು ಒಂದು ಜೀವದ ಬೆಲೆ ಒಂದು ಕೋಟಿ ಕಟ್ಟಬೇಕು ಅಂದ್ರೆ ಇಡೀ ಕುಟುಂಬವೇ ಬೀದಿಗೆ ಬಂದು ನಿಲ್ಲುವಂತಹ ವ್ಯವಸ್ಥೆಗೆ ಬರುತ್ತೆ.
ಹ್ಮ್. ಹ್ಮ್. ಹ್ಮ್.
ಅವತ್ತು ಯಾವುದೇ ಕಂಪನಿಗಳು ಬರೋದಿಲ್ಲ, ಯಾವುದೇ ಸರ್ಕಾರಗಳು ಬರೋದಿಲ್ಲ.